ಇವತ್ತು ಹನುಮಂತು ತುಂಬಾನೇ ಖುಷಿಯಾಗಿದ್ದಾರೆ, ಅದಕ್ಕೆ ಕಾರಣವೂ ಸಹ ಇದೆ. ಹನುಮಂತು ಖುಷಿಯಾಗಿರೋಕ್ಕೆ ಕಾರಣ ಅಭಿಮಾನಿಗಳು ಇವತ್ತು ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾರೆ. ಕೇವಲ ಹನುಮಂತು ಅಭಿಮಾನಿಗಳು ಮಾತ್ರ ಅಲ್ಲ, ಮೋಕ್ಷಿತ, ತ್ರಿವಿಕ್ರಮ್, ಉಗ್ರಮಂಜು ಅಭಿಮಾನಿಗಳು ಸಹ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದು ಬಹಳಷ್ಟು ಒಂದು ಸಂಭ್ರಮ ಮನೆ ಮಾಡಿದೆ ಅಂತ ಹೇಳ್ಬೋದು. ನಿನ್ನೆ ಮಜಾ ಟಾಕೀಸ್ ಟೀಮ್ ಮೆಂಬರ್ಸ್ ಬಂದಿರ್ತಾರೆ, ಇವತ್ತು ಅಭಿಮಾನಿಗಳು ಬಂದು ಜೈಕರ ಆಗ್ತಾರೆ. Hanumantha ನಿಗೆ ಕಂಪ್ಲೀಟ್ ಆಗಿ ಚೀರಪ್ ಮಾಡ್ತಾರೆ, ಒಂದು ದೊಡ್ಡ ಶಕ್ತಿ ಸಿಕ್ಕಿದಂತಾಗುತ್ತೆ Hanumantha ನಿಗೆ. ಹನುಮಂತು ಅಂತೂ ಫುಲ್ ಖುಷಿಯೋ ಖುಷಿ ಕುಣಿದು ಕುಪ್ಪಳಿಸ್ತಾರೆ, ಹಾಡನ್ನು ಸಹ ಹೇಳ್ತಾರೆ. ನಿಮಗೂ ಕೂಡ ಹನುಮಂತು ಇಷ್ಟನ? ಇನ್ನ ಕೇವಲ ಒಂದು ದಿವಸ ಮಾತ್ರ ಬಾಕಿ ಅಷ್ಟೇ. ಸೊ ಇವತ್ತು ಮತ್ತೆ ನಾಳೆ, ಸೊ ಆಮೇಲೆ ಕಂಪ್ಲೀಟ್ ಆಗಿ Sudeep ಸರ್ ಅವರು ಬರ್ತಾರೆ. ಗ್ರ್ಯಾಂಡ್ ಫಿನಾಲೆ ಕೂಡ ಸ್ಟಾರ್ಟ್ ಆಗುತ್ತೆ ಶನಿವಾರ ಮತ್ತೆ ಭಾನುವಾರ. ಯಾರು ಕೂಡ ಮಿಸ್ ಮಾಡ್ಕೋಬಾರ್ದು, ಲಾಸ್ಟ್ ಅಂತಾನೆ ಹೇಳ್ಬೋದು. ಮತ್ತೆ Sudeep ಸರ್ನ ನೋಡೋಕೆ ಸಾಧ್ಯ ಇಲ್ಲ ಕಿರುತೆರೆಯಲ್ಲಿ. ಸೊ ಹೀಗಾಗಿ ಮಿಸ್ ಮಾಡದೆ ನೋಡಿದ್ರೆ ಚೆನ್ನಾಗಿರುತ್ತೆ. ಯಾರು Sudeep ಸರ್ ಪಕ್ಕ ನಿಂತ್ಕೊಳ್ತಾರೆ, ಯಾರ ಕೈನ Sudeep ಸರ್ ಎತ್ತಾರೆ, ಅದನ್ನು ಕೂಡ ಕಾದು ನೋಡ್ಬೇಕು. ನಿಮ್ಗೆ ಅನ್ಸುತ್ತೆ? ಈಗಾಗಲೇ ಬಹಳಷ್ಟು ಜನ ಎಕ್ಸೈಟೆಡ್ ಆಗಿದ್ದಾರೆ, ಮತ್ತೆ ಓಟ್ಸ್ಗಳ ಸುರಿಮಳೆ ಬರ್ತಾ ಇದೆ. ನೋಡೋಣ ಎಷ್ಟು ಓಟ್ಸ್ಗಳು ಸಿಗ್ಬೋದು, ರೆಕಾರ್ಡ್ ಬ್ರೇಕಿಂಗ್ ಓಟ್ ಏನಾದ್ರು ಸಿಗುತ್ತಾ Hanumantha ನಿಗೆ ನೋಡ್ಬೇಕಿದೆ. ತುಂಬಾನೇ ಎಕ್ಸೈಟೆಡ್ ಇಂದ ಎಲ್ಲರೂ ಕೂಡ ವೇಟ್ ಮಾಡ್ತಿದ್ದಾರೆ ವೀಕ್ಷಕರು ಮತ್ತೆ ಸೆಲೆಬ್ರಿಟೀಸ್ಗಳು ಕೂಡ Hanumantha ನಿಗೆ ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ. ಕಿರು ಕಿರುತೆರೆಯಲ್ಲಾಗಿರ್ಬೋದು, ಸಿನಿಮಾ ತಾರೆಯರು ಕೂಡ ಸಪೋರ್ಟ್ ಮಾಡಿದ್ದು ನೋಡ್ಬೇಕು ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಹನುಮಂತು ಖುಷಿಯಾಗಿದ್ದಾರೆ. ತನ್ನ ಒಂದು ಫ್ಯಾನ್ಸ್ಗಳನ್ನು ನೋಡಿ, ಇಷ್ಟೊಂದು ಫ್ಯಾನ್ಸ್ಗಳು ಚೀರಪ್ ಮಾಡ್ತಿದ್ದು ನೋಡಿ ತುಂಬಾ ಖುಷಿ ಆಗ್ಬಿಟ್ರು ಹನುಮಂತು, ಕೈ ಮುಗಿದರು. ಇಷ್ಟೊಂದು ಪ್ರೀತಿಯನ್ನು ತೋರಿಸ್ತೇನೆ, ನಿಜಕ್ಕೂ ಕೂಡ ಧನ್ಯವಾದ.